ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 85ರ PROMO. ವಿಶ್ವನಾಥ್ ಅವರಿಗೆ ಸನ್ನಿಧಿಯನ್ನು ತಮ್ಮ ಸೊಸೆಯಾಗಿ ಮಾಡಿಕೊಳ್ಳಲು ಯಾವುದೇ ಅಭ್ಯಂತರವೂ ಇರಲಿಲ್ಲ. ಆದರೆ ಅವರಿಗೆ ಜಯರಾಮ್ ಅವರನ್ನು ಕಂಡರೇ ಆಗುತ್ತಿರಲಿಲ್ಲವಲ್ಲ. ಆದ್ದರಿಂದ ನನ್ನ ಎದುರೇ ಅವನು ಚಾಲೆಂಜ್ ಹಾಕಿದ್ದಾನಲ್ಲ, ಈಗ ಸೋಲು ಒಪ್ಕೊಳ್ಳೋಕೆ ರೆಡಿ ಇದ್ದಾನ ಅಂತ ಅಥವಾ ಅವನ ಹಠವನ್ನೇ ಮುಂದುವರಿಸಿಕೊಂಡು ಹೋಗ್ತಾನಂತ ಎಂದು ಮಗನ ಬಳಿ ಕೇಳಿದ್ದರು ವಿಶ್ವನಾಥ್. ಆದರೆ ವೇದಾಂತ್ಗೆ ಜಯರಾಮ್ ಬಳಿ ಆ ರೀತಿ ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ. ಅವನು ತಂದೆಯ ಬಳಿ ಹೇಳಿದ, ಡ್ಯಾಡಿ, ಅಂಕಲ್ ಈಗ ತುಂಬ ನೋವಲ್ಲಿದ್ದಾರೆ. ಈಗ ಆ ಪ್ರಶ್ನೆಗಳನ್ನು ಕೇಳುವ ಸಮಯ ಅಲ್ಲ. ಈಗ ಮುಂದೆ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಯಾವುದಾದರೊಂದು ನಿಶ್ಚಯಕ್ಕೆ ಬರಬೇಕು. ಇನ್ನು 2 ದಿನಗಳಲ್ಲಿ ಸನ್ನಿಧಿಯ ಮದುವೆ. ಈಗ ಮದುವೆ ಕ್ಯಾನ್ಸಲ್ ಮಾಡುವುದಾ ಅಥವಾ ವೇದಾಂತನ ಜೊತೆ ಅವಳ ಮದುವೆಯನ್ನು ನಡೆಸುವುದಾ ಎಂದು ಚರ್ಚೆ ಮಾಡಬೇಕಾಗಿತ್ತು. ವಿಶ್ವನಾಥ್ ಅವರಿಗೆ ತಮ್ಮ ಮಗನ ಮದುವೆ ಅದ್ಧೂರಿಯಾಗಿ ತಮ್ಮ ಬಂಧು ಮಿತ್ರರನ್ನು ಹಿತೈಷಿಗಳನ್ನು ಆಹ್ವಾನಿಸಿ ವಿಜೃಂಭಣೆಯಿಂದ ಮಾಡಬೇಕೆಂಬ ಆಸೆ ಇತ್ತು. ಅದಕ್ಕೆ ಸರಿಸುಮಾರು ಒಂದು ತಿಂಗಳಾದರೂ ಕಾಲಾವಕಾಶ ಬೇಕಿತ್ತು. ಆದ್ದರಿಂದ ವಿಶ್ವನಾಥ್ ಅವರು ತರಾತುರಿಯ ಮದುವೆಗೆ ಸಮ್ಮತಿಸಲೇ ಇಲ್ಲ. ಅಂದು ವಿಶ್ವನಾಥ್ ಅವರು ಇನ್ನೊಂದು ಕಂಡೀಷನ್ ಹಾಕಿದ್ದರು. ಆ ಹುಡುಗಿ ಸಾನು ನಮ್ಮ ಮನೆ ಸೊಸೆಯಾಗೋದಕ್ಕೆ ನನ್ನಿಂದೇನೂ ಅಡ್ಡಿಯಿಲ್ಲ. ಆದರೆ ಅವಳ ತಂದೆಯ ಮುಖ ನೋಡೋಕೂ ನಂಗಿಷ್ಟ ಇಲ್ಲ. ಆ ಜಯರಾಮ್ ಮಗಳನ್ನು ಧಾರೆ ಎರೆದು ಕೊಡೋ ಹಾಗಿದ್ರೆ ನಾನು ಈ ಮದುವೆಗೆ ಖಂಡಿತ ಬರಲ್ಲ. ಅಷ್ಟು ಮಾತ್ರ ಅಲ್ಲ, ಅವನು ಮದುವೆ ಆಗುವ ಛತ್ರಕ್ಕೂ ಬರೋ ಹಾಗಿಲ್ಲ. ಅವರ ಕಂಡೀಷನ್ ನೋಡಿ ವೇದಾಂತ್ ಹೌಹಾರಿದ. ಕೊನೆಗೂ ವೇದಾಂತ್ ತನ್ನ ತಂದೆಯನ್ನು ಒಪ್ಪಿಸಿದ್ದ. ಆದರೆ ವಿಶ್ವನಾಥ್ ಅವರು ಬಡಪೆಟ್ಟಿಗೆ ಒಪ್ಪಿರಲಿಲ್ಲ. ಅವರು ಇನ್ನೊಂದು ಕಂಡೀಷನ್ ಹಾಕಿದ್ದರು. ಆಯ್ತು ವೇದ್, ನಿನ್ನ ಮೇಲಿನ ಪ್ರೀತಿಗೆ ನಾನು ಈ ಮದುವೆಗೆ ಅವಳ ಅಪ್ಪನನ್ನ ಬರೋಕೆ ಬಿಡ್ತೀನಿ. ಆದರೆ ನಂದು ಇನ್ನೊಂದು ಕಂಡೀಷನ್ ಇದೆ, ಅದನ್ನಾದರೂ ಅವನು ನೆರವೇರಿಸಲೇಬೇಕು ಎಂದು ಮತ್ತೊಂದು ಕಂಡೀಷನ್ ಹಾಕಿದ್ದರು. ಅದಕ್ಕೆ ವೇದಾಂತ್ ಅಡ್ಡಿ ಹೇಳಿರಲಿಲ್ಲ. ಹಾಗಾದರೆ ಆ ಕಂಡೀಷನ್ ಏನು? ಈ ಕಥೆಯನ್ನು ಮೊದಲು ಹಾಕ್ಲಾ ಅಥವಾ ಹೊಸ ಕಥೆಯನ್ನು ಮೊದಲು ಹಾಕ್ಲಾ? ಕಮೆಂಟ್ ಮಾಡಿ ತಿಳಿಸಿ. Thank you for watching.